ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನು ತಪಸ್ವಿಯಾಗಿ ಹುಟ್ಟಿ ಧರ್ಮವನ್ನು ರಕ್ಷಿಸಿದ ಪವಾಡ ಕತೆ, ಅಂದರೆ ಶಿವನ ಯತಿನಾಥ ಅವತಾರದ ಬಗ್ಗೆ ನೋಡೋಣ ಬನ್ನಿ. ಶಿವನ ಅತ್ಯಂತ ತಪೋನಿಷ್ಠ, ತ್ಯಾಗಮಯ ಮತ್ತು ಜ್ಞಾನ ಸ್ವರೂಪದ ಅವತಾರ ಇದು. ಈ ಕಥೆಯು ಭಕ್ತಿಯಲ್ಲಿ ಶಾಂತತೆ, ಧರ್ಮದಲ್ಲಿ ತಾತ್ವಿಕತೆ ಮತ್ತು ಲೋಕದಲ್ಲಿ ನೀತಿ ಸ್ಥಾಪನೆಯ ಗಂಭೀರ ಸಂದೇಶವನ್ನು ಸಾರುತ್ತದೆ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ನಿನ್ನೆಯ ಸಂಚಿಕೆಯಲ್ಲಿ ನಾವು ಶಿವನ ಉಗ್ರ ರೂಪವಾದ ವೃಷಭ ಅವತಾರದ ಬಗ್ಗೆ ನೋಡಿದ್ದೆವು. ಇವಾಗ ಶಿವನ ಯತಿನಾಥ ಅವತಾರದ ಹಿಂದೆ ಇರುವ ದಂತಕಥೆ ಏನು ಅಂತ ನೋಡೋಣ ಬನ್ನಿ. ಮಹಾದೇವನು ಅನೇಕ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ. ಇವುಗಳನ್ನು ಪುರಾಣಗಳಲ್ಲಿ, ವಿಶೇಷವಾಗಿ ಶಿವಪುರಾಣದಲ್ಲಿ ವಿವರಿಸಲಾಗಿದೆ. ಅವುಗಳಲ್ಲಿ ಕೆಲವು ತನ್ನ ಭಕ್ತರ ಭಕ್ತಿಯನ್ನು ಪರೀಕ್ಷಿಸುವವು. ಶಿವನ ಯತಿನಾಥ ಅವತಾರದ ಕಥೆ ಹೀಗಿದೆ. ಬೆಟ್ಟದ ಬುಡಕಟ್ಟಿಗೆ ಸೇರಿದ ಅಹುಕ ಎಂಬ ವ್ಯಕ್ತಿ ಅರ್ಬುದ್ ಎಂಬ ಪರ್ವತದ ಬಳಿ ವಾಸಿಸುತ್ತಿದ್ದ. ಅವನ ಪತ್ನಿ ಅಹುಕ. ಅವಳು ತುಂಬಾ ಧರ್ಮನಿಷ್ಠ ಮಹಿಳೆ. ಅಹುಕ ಮತ್ತು ಅಹುಕ ಇಬ್ಬರೂ ಶಿವಶಂಕರನ ಮಹಾನ್ ಭಕ್ತರಾಗಿದ್ದರು. ಅವರು ಯಾವಾಗಲೂ ಶಿವನ ಪೂಜೆಯಲ್ಲಿ ಪ್ರಾಯಶ್ಚಿತ್ತ ವಿಧಿಗಳನ್ನು ಮಾಡುತ್ತಿದ್ದರು. ಒಮ್ಮೆ ಮಹಾದೇವ ದಂಪತಿಗಳ ಭಕ್ತಿಯ ಆಳವನ್ನು ಪರೀಕ್ಷಿಸಲು ನಿರ್ಧರಿಸಿದನು. ಶಿವನು ಯತಿನಾಥ ಅಂದರೆ ಮಹಾಋಷಿಯ ವೇಷ ಧರಿಸಿ ದಂಪತಿಗಳ ನಿವಾಸಕ್ಕೆ ಹೋದನು. ಅಹುಕನು ಹಣ್ಣುಗಳು ಮತ್ತು ಬೇರುಗಳಂತಹ ಖಾದ್ಯಗಳನ್ನು ಹುಡುಕುತ್ತಾ ಕಾಡಿನಲ್ಲಿದ್ದನು. ಅವನು ಶೀಘ್ರದಲ್ಲಿ ಹಿಂತಿರುಗಿದನು ಮತ್ತು ಋಷಿಯನ್ನು ನೋಡಿದ ನಂತರ ಅವನಿಗೆ ನಮಸ್ಕರಿಸಿ ಪೂಜಿಸಿದನು. ಯತಿನಾಥನು ರಾತ್ರಿ ಇಡೀ ತಂಗಲು ಸ್ಥಳವನ್ನು ಹುಡುಕುತ್ತಿದ್ದೇನೆ ಮತ್ತು ಅವನ ಗುಡಿಸಲಿನಲ್ಲಿ ಅವನಿಗೆ ವಸತಿ ಕಲ್ಪಿಸಬಹುದೇ ಎಂದು ಕೇಳಿದನು. ಅಹುಕನು ತನ್ನ ಗುಡಿಸಲು ತನಗೆ ಮತ್ತು ತನ್ನ ಹೆಂಡತಿಗೆ ಅಷ್ಟೇ ಸಾಕಾಗಿದೆ ಮತ್ತು ಋಷಿಗೆ ಇಲ್ಲಿ ಇರುವುದು ತುಂಬ ಅನಾನುಕೂಲಕರ ಎಂದು ಹೇಳಿದನು. ಋಷಿ ಹಿಂತಿರುಗಲು ಹಂತದಲ್ಲಿದ್ದನು. ತಕ್ಷಣ ಅಹುಕ ಹೊರಬಂದು ತನ್ನ ಪತಿಗೆ ಋಷಿಗೆ ರಾತ್ರಿ ಇಡೀ ವಸತಿ ಕಲ್ಪಿಸುವಂತೆ ಕೇಳಿಕೊಂಡಳು. ಅತಿಥಿಯ ಕೋರಿಕೆಯನ್ನು ತಿರಸ್ಕರಿಸುವುದು ಸೂಕ್ತವಲ್ಲ. ಅಹುಕನು ಒಪ್ಪಿಕೊಂಡು ಋಷಿಯನ್ನು ಮರಳಿ ಕರೆದನು. ಅತಿಥಿ ಗುಡಿಸಲಿನೊಳಗೆ ಮಲಗಲು ಬಿಡಲು ಅವನು ಹೊರಗೆ ಮಲಗಲು ನಿರ್ಧರಿಸಿದನು. ಆದ್ದರಿಂದ ಯತಿನಾಥನು ಒಳಗೆ ಮಲಗಲು ಹೋದನು ಮತ್ತು ಅಹುಕನು ಹೊರಗೆ ಮಲಗಿದನು. ಮಲಗಿದ್ದಾಗ ಒಂದು ಕಾಡು ಪ್ರಾಣಿ ಬಂದು ಅಹುಕನನ್ನು ಆಕ್ರಮಣ ಮಾಡಿ ಕೊಂದಿತು. ಅಹುಕನು ತುಂಬ ಚಿಂತಿತಳಾದಳು ಮತ್ತು ಅವಳು ತನ್ನ ಪ್ರೀತಿಯ ಗಂಡನ ಅಂತ್ಯಕ್ರಿಯೆಯ ಚಿತೆಗೆ ಹಾರಿ ಸಾಯಲು ನಿರ್ಧರಿಸಿದಳು. ಅಹುಕನ ಅಂತ್ಯಕ್ರಿಯೆಗೆ ವ್ಯವಸ್ಥೆ ಮಾಡಲಾಯಿತು. ನಡೆದುದಕ್ಕೆ ಋಷಿ ತುಂಬ ವಿಷಾದಿಸಿದರು. ಅಹುಕಾಳು ಸದ್ದಿರದೆ ಪತಿಯ ಚಿತೆಗೆ ಹಾರಲು ಪ್ರಯತ್ನಿಸಿದಳು. ತಕ್ಷಣ ಯತಿನಾಥನು ಶಿವನಾಗಿ ಕಾಣಿಸಿಕೊಂಡು ಮುಂದಿನ ಜನ್ಮದಲ್ಲಿ ದಂಪತಿಗಳು ನಳ ಮತ್ತು ದಮಯಂತಿಯಾಗುವಂತೆ ಆಶೀರ್ವಾದಿಸಿದನು. ಅವರನ್ನು ಒಂದುಗೂಡಿಸಲು ತಾನೇ ಹಂಸನಾಗಿ ಜನ್ಮ ತಾಳುವುದಾಗಿಯೂ ಅವನು ಸ್ಪಷ್ಟಪಡಿಸಿದನು. ಮುಂದಿನ ಜನ್ಮದಲ್ಲಿ ಅಹುಕನು ನಿಷಾದ ದೇಶದ ರಾಜ ವೀರಸೇನನ ಮಗನಾದ ನಳನಾಗಿ ಕಾಣಿಸಿಕೊಂಡನು. ಅಹುಕಾಳು ವಿದರ್ಭ ದೇಶದಲ್ಲಿ ರಾಜ ಭೀಮನ ಮಗಳಾದ ದಮಯಂತಿಯಾಗಿ ಜನಿಸಿದಳು. ಶಿವನು ಹಂಸನಾಗಿ ಜನಿಸಿದನು. ನಳ ಮತ್ತು ದಮಯಂತಿಯರ ನಡುವೆ ಪ್ರೀತಿಯನ್ನು ಪ್ರಾರಂಭಿಸಲು ಮಧ್ಯವರ್ತಿಯಾಗಿ ಕೆಲಸ ಮಾಡಿದವನು ಹಂಸ. ಹರ್ಷ ಬರೆದ ಐದು ಸಂಸ್ಕೃತ ಮಹಾಕಾವ್ಯಗಳಲ್ಲಿ ಒಂದಾದ ನೈಷಧ ಚರಿತೆಯು ನಳ ಮತ್ತು ದಮಯಂತಿಯರ ಕಥೆಯನ್ನು ವಿವರಿಸುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಶಿವನ ಇನ್ನೊಂದು ಅವತಾರದಲ್ಲಿ ಕಾಣಿಸಿಕೊಳ್ಳೋಣ. ಧನ್ಯವಾದಗಳು.